ಪ್ರಿಯ ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರಗಳು. ನಂಬರ್ ಒನ್ ಚಾನಲ್ದಿಂದ ನಿಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಇಂದು ಭಾಳ ಬೃಹತ್ ಮಹತ್ವವಾದ ವಿಷಯ ತೆಗೆದುಕೊಂಡು ಬಂದಿದ್ದೇನೆ. ನೋಡಿ, ಇವತ್ತು ಗೋಕಾಕದ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿಯವರ ಬೆಂಬಲಿಗರ ಸಭೆ, ಭಾಳ ಮಹತ್ವವಾದ ಸಭೆ. ಅಖಾಡ ಕೀಳ್ತಾ ಇದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ತಮ್ಮ ಕಾರ್ಯತಂತ್ರಗಳನ್ನ ರೂಪಣೆ ಮಾಡಲಿಕ್ಕೆ ಪ್ರತಿ ತಮ್ಮ ಕ್ಷೇತ್ರದ ಗ್ರಾಮ ಮಟ್ಟದಿಂದ ಪ್ರತಿ ಮುಖಂಡರಿಗೆ ಕರೆಯಲು ಹೋಗಿದೆ. ಇವತ್ತು ಸಭೆಗಳನ್ನ ನಡೆಸುತ್ತಾ ಇದ್ದಾರೆ. ಆಮೇಲೆ ಪ್ರತಿ ಹಳ್ಳಿಗಳಿಗೆ ಸರಣಿ ಸಭೆ ಪ್ರಾರಂಭವಾಗುವುದು. ಅಖಾಡ ತಯಾರಾಗಿದೆ, ಕುರುಕ್ಷೇತ್ರಕ್ಕೆ ಯುದ್ಧಕ್ಕೆ ತಯಾರಾಗಿ ನಿಂತಿದ್ದಾರೆ. ಕದನ ವಿರಾಮ ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ, ಕದನ ರಂಗೇರ್ತಾ ಇದೆ. ಬಹಳ ಮಹತ್ವವಾದ ಕ್ಷೇತ್ರ ಗೋಕಾಕ್ ತಾಲೂಕು, ಗೋಕಾಕ್ ಮತಕ್ಷೇತ್ರ. ನೋಡಿ ವೀಕ್ಷಕರೇ, ಅನೇಕ ವಿಚಾರಗಳೊಂದಿಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ತಮ್ಮ ಸಕ್ರಿಯ ರಾಜಕಾರಣಗಳಲ್ಲಿ ಒಂದೇ ಪಕ್ಷಕ್ಕೆ ಅಂಟಿಕೊಂಡು ಕೆಲವು ಭಿನ್ನಾಭಿಪ್ರಾಯಗಳಿಂದ ಹೊರಬಂದು ಸರ್ಕಾರವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದಂಥ ಹದಿನೇಳು ಶಾಸಕರ ಪೈಕಿ ನಮ್ಮ ರಮೇಶ್ ಜಾರಕಿಹೊಳಿ ಅವರು ಒಬ್ಬರು. ರಮೇಶ್ ಜಾರಕಿಹೊಳಿ ಅವರ ವೈಶಿಷ್ಟ್ಯ ನೋಡಿ, ಅವರು ಸಿಡುಕಿನ ಸ್ವಭಾವದವರು ಅಂತ ಹೇಳ್ತಾರೆ ಎಲ್ಲರೂ. ಅವರು ಸಿಡುಕು ತಾತ್ಕಾಲಿಕ, ತಕ್ಷಣ ಮತ್ತೆ ಹೃದಯವಂತರಿಂದ ಮತ್ತೆ ಬಾರಪ್ಪ ಅಂತ ಕರೀತಾರೆ. ಯಾಕಂದರೆ ಅವ್ರ ಜೊತೆ ನಂದು ಇಪ್ಪತ್ತೈದು ವರ್ಷದಿಂದ ಒಡನಾಟಿ ಸಂಬಂಧ, ಶಾಸಕರಾಗೋಕ್ಕಿಂತ ಮುಂಚಿತನೂ ನಂದು ಅವ್ರ ಜೊತೆ ಸಂಬಂಧ. ಅನೇಕ ವಿಚಾರಗಳೊಂದಿಗೆ ಅವ್ರ ಜೊತೆ ನಾನು ಚರ್ಚೆ ಮಾಡ್ತಾ ಇರುವಾಗ ತಕ್ಷಣ ಒಂದು ಸಿಟ್ಟಿಗೆ ಬರ್ತಾರೆ. ಅವರಿಗೆ ಸುಳ್ಳು ಸಹನ ಆಗೋಲ್ಲ. ಅವರ ವ್ಯಕ್ತಿತ್ವ ಹೇಳ್ತಾ ಇದ್ದೀನಿ ಇವತ್ತು ನಾನು, ಸಿಟ್ಟು ಸಹನ ಆಗೋದಿಲ್ಲ. ತಕ್ಷಣ ಮತ್ತೆ ಹೃದಯವಂತದಿಂದ ಬಾರಪ್ಪ, ಏನಾಗಿದೆ, ಏನು ಕೆಲಸ ನಿಂದು ಅಂತ ಹೇಳ್ತಾರೆ. ಇವತ್ತು ಅವರಿಗೆ ಬಹಳ ಪ್ರತಿಷ್ಠೆಯ ಪ್ರಶ್ನೆ ಆಗಿಬಿಟ್ಟಿದೆ. ಗೋಕಾಕ್ ಕ್ಷೇತ್ರ ಅವರಿಗೆ ಬಹಳ ಪ್ರತಿಷ್ಠೆಯ ಪ್ರಶ್ನೆ. ಯಾಕಂದರೆ ಅವರಿಗೆ ಒಂದು ಫ್ಯೂಚರ್ ಆಫ್ ಲೈಫ್ ನೋಡಿ ಹೇಗಿದೆ, ಅವರ ರಾಜಕೀಯ ಭವಿಷ್ಯ ಏನಿದೆ ಅಂದರೆ, ಈಗ ಅವರು ನ್ಯಾಯಾಲಯದ ತೀರ್ಪದಿಂದ ಸ್ವಲ್ಪ ನಿರಾಳಾಗಿದ್ದಾರೆ. ಯಾಕಂದರೆ ಮಾನ್ಯ ಚುನಾವಣಾ ಆಯೋಗ ಅನರ್ಹರಿಗೆ ಸ್ಪರ್ಧೆ ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ ಅಂತ ಚುನಾವಣಾ ಆಯೋಗದ ವಕೀಲರಾದಂಥ ದ್ವಿವೇದಿಯವರು ಸೂಕ್ತ ದಾಖಲೆಗಳೊಂದಿಗೆ ಸುಪ್ರೀಂ ಕೋರ್ಟ್ಗೆ ನಿನ್ನೆ ತಮ್ಮ ವಾದ ಮಂಡನೆ ಮಾಡಿದರು. ಅದರಿಂದ ಒಂದು ಸ್ವಲ್ಪ ನಿರಾಳ. ಈಗ ಇವರ ಪ್ರಶ್ನೆ ಏನು? ತಡೆಯಾಜ್ಞೆ ಕೊಡಿ ಚುನಾವಣೆ, ಇಲ್ದಿದ್ರೆ ನಮಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡಿ. ಎರಡರಲ್ಲಿ ಒಂದಾಗುತ್ತೆ. ತಡೆಯಾಜ್ಞೆ ಅಂತೂ ಕೊಡೋದು ಬಹಳಷ್ಟು ಕಡಿಮೆ. ಯಾಕಂದರೆ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಚುನಾವಣಾ ಆಯೋಗದ ಕಾರ್ಯತಂತ್ರಗಳಿಗೆ ತಯಾರಿ ಮಾಡಿದಂಥ ಆದೇಶಗಳಿಗೆ ಇನ್ನೂವರೆಗೆ ಯಾವುದು ತಡೆಯಾಜ್ಞೆಗಳು ಕೊಟ್ಟಂತಹ ಉದಾಹರಣೆಗಳು ಇಲ್ಲ. ಕೆಲವು ಕಡೆ ಕೆಲವು ಮಟ್ಟಿಗೆ ಆಗಿರ್ಬೋದು, ಆದರೆ ಇದೊಂದು ದೊಡ್ಡ ಗಂಭೀರ ಸಮಸ್ಯೆ. ಹದಿನೇಳು ಕ್ಷೇತ್ರದಲ್ಲಿ ಈಗಾಗಲೇ ಚುನಾವಣಾ ಆಯೋಗ ಮತದಾರ ಪಟ್ಟಿ, ಮತದಾರ ಪರಿಶೀಲನೆಯಲ್ಲಿ ತೊಡಗಿ ಎಲ್ಲ ಸರ್ವ ಸಿದ್ಧತೆಗಳನ್ನು ಮಾಡಿದ್ದಾರೆ. ಇ ವಿ ಎಂ ಪ್ಯಾಕ್ಗಳನ್ನು ಪರಿಶೀಲನೆ ಮಾಡಿ, ಚಾರ್ಜ್ ಬ್ಯಾಟ್ರಿ ಚಾರ್ಜಿಂಗ್ ಮಾಡಿ, ಎಲ್ಲ ಶಾಲಾ ಕೊಠಡಿಗಳನ್ನು ಸ್ವಚ್ಛಗೊಳಿಸಿ ಸಕಲ ಸುಸಜ್ಜತೆಯಿಂದ ತಮ್ಮ ಕಾರ್ಯರೂಪಕ್ಕೆ ಇಳಿದಿದ್ದಾರೆ. ನೋಡಲ್ ಆಫೀಸರ್ಗಳನ್ನ ನೇಮಕ ಮಾಡಿದ್ದಾರೆ, I A S ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಪ್ರತಿಯೊಂದು ಕಾರ್ಯದಲ್ಲಿ ಅವರು ತಲ್ಲೀನರಾಗಿ ಅಧಿಕಾರಿಗಳ ಕಾರ್ಯೋನ್ಮುಖರಾಗ್ತಾ ಇದ್ದಾರೆ. ಈಗಿರುವ ಪ್ರಶ್ನೆ, ತಡೆಯಾಜ್ಞೆ ಅಂತೂ ಸಿಗೋದು ಬಹಳ ವಿರಳ. ಯಾಕಂದ್ರೆ ಅನೇಕ ಇಂಥ ಉದಾಹರಣೆಗಳು ಬಹಳ ಇವೆ. ಈಗ ರಮೇಶ್ ಜಾರಕಿಹೊಳಿ ಅವರ ಭವಿಷ್ಯ ನಿರ್ಧಾರ ಆಗುವಂಥ ಕಾಲ. ಇವತ್ತು ಅವರ ತಮ್ಮ ಮಹತ್ವವಾದ ಬೆಂಬಲಿಗರ ಸಭೆ ಕರೆದಿದ್ದಾರೆ. ಈ ಸಭೆ ಅವರು ಯಶಸ್ವಿಯಿಂದ ತಮ್ಮ ಪ್ರತಿ ಕ್ಷೇತ್ರದ ಮುಖಂಡರಿಗೆ ಕರಿಯೋಲೆ ಮುಖಾಂತರ ಪ್ರತಿಯೊಬ್ಬರಿಗೂ ನೀತಿ ಸಂಹಿತೆ, ಪ್ರತಿಯೊಬ್ಬರಿಗೂ ಯಾವ ರೀತಿ ನಾವು ಮತದಾನ ಮಾಡಬೇಕು, ಒಕ್ಕಟ್ಟಾಗಿರಬೇಕು, ಊಹಾಪೋಹಗಳಿಗೆ ಕಿವಿಗೊಡಬೇಡಿ ಅಂತ ಸಲಹೆ ಸೂಚನೆಗಳನ್ನ ಅವರ ಬೆಂಬಲಿಗರ ಮುಖಂಡರು ಹೇಳ್ತಾ ಇದ್ದಾರೆ. ಅವು ಇವತ್ತು ಅವರ ಕೂಡಿದ ಸಭೆ ಯಶಸ್ವಿ ಆಗುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದರೆ ಅವರು ಮೂಲತಃ ಕಾಂಗ್ರೆಸ್ದಿಂದ ಬಂದವರು. ಅವರು ಮೊಟ್ಟ ಮೊದಲಿಗರ ಈಗ ವಲಸೆ ಹೋಗ್ತಾ ಇರೋದು ಇದೊಂದು ಬಹಳ ವಿಚಿತ್ರವಾದ ಸಂಗತಿ. ರಮೇಶ್ ಜಾರಕಿಹೊಳಿಯವರು ಕಟ್ಟಾ ಕಾಂಗ್ರೆಸ್ಸಿಗರು, ಸೇವಾದಳದ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದಾರೆ. ಪ್ರಹ್ಲಾದ್ ಯಾದವ್ಜಿ ಇದ್ರು, ಅವಾಗ ಬಿ ಎಲ್ ಲಕ್ಕೇಗೌಡ ಇದ್ರು, ಇಂಥ ಎಲ್ಲ ಮಹಾನ್ ಘಟಾನುಘಟಿಗಳ ಜೊತೆ ಒಡನಾಟ ಸಂಬಂಧ ಇಟ್ಕೊಂಡಿದ್ರು. ಗುಲಾಂ ನಬಿ ಆಜಾದ್ ಅವ್ರ ಜೊತೆ ನಿಕಟ ಸಂಬಂಧ ಇತ್ತು, ಸೋನಿಯಾ ಗಾಂಧಿ ಜೊತೆ ಇತ್ತು, ರಾಹುಲ್ ಗಾಂಧಿ ಜೊತೆ ಇತ್ತು, ರಾಜೀವ್ ಗಾಂಧಿ ಅವ್ರ ಜೊತೆ ಇತ್ತು. ಅವರ ಹಳೆಯ ಕಾಲದ ಸ್ಟೋರಿಗಳನ್ನ ನೋಡಿದರೆ ಅವರು ಒಂದು ಸೇವಾದಳದ ಶಿಸ್ತಿನ ಸಿಪಾಯಿಯಾಗಿ ಕಾರ್ಯನಿರ್ವಹಿಸುವುದು ಅವರ ಹಿನ್ನೆಲೆ. ಈಗ ಅವರಿಗೆ ಎಡವಟ್ಟಾಗಿದ್ದಲ್ಲಿ ಅವರ ಕುಟುಂಬದಲ್ಲಿಯೇ ಅವರ ಕಿರಿಯ ಸಹೋದರ, ಕಿರಿಯ ಯಜಮಾನ ಅಂತ ಹೆಸರು ಪಡೆದುಕೊಂಡಂಥವರು ಲಖನ್ ಜಾರಕಿಹೊಳಿ, ಜಾರಕಿಹೊಳಿ ಕುಟುಂಬದ ಹಿರಿಯ ಯಜಮಾನನ ಜೊತೆ ಸೆಣಸಾಡಲಿಕ್ಕೆ ಕುಸ್ತಿ ಅಖಾಡಕ್ಕೆ ಬಂದಿದ್ದಾರೆ. ನೋಡಿ ಯಾವ ತಿರುವು ಪಡೆಯುತ್ತೆ, ಯಾವ ಘಟ್ಟ ತಿರುವು ಪಡೆಯುತ್ತೆ, ಇದೊಂದು ಬಹಳ ಕುತೂಹಲಕರ ಸಂಗತಿ. ಇವತ್ತಿನ ನಿರ್ಣಯದಂತೆ ನಾಳೆಯಿಂದ ಚುನಾವಣಾ ಪ್ರಚಾರ ಪ್ರಾರಂಭ ಆಗುತ್ತೆ. ನಾಮಿನೇಷನ್ಗೆ, ನಾಮಪತ್ರ ಸಲ್ಲಿಕೆಗೆ ದಿನಾಂಕವನ್ನು ಗೊತ್ತುಪಡಿಸುತ್ತಾರೆ. ಆದೇಶ ನ್ಯಾಯಾಲಯದ ಏನಾಗುತ್ತೆ ಕಾದು ನೋಡಬೇಕು. ವೀಕ್ಷಕರೇ, ಬಹಳ ಕುತೂಹಲದಿಂದ ಗೋಕಾಕ್ ಕ್ಷೇತ್ರ ಎಲ್ಲರೂ ವೀಕ್ಷ ಮಾಡ್ತಾ ಇದ್ದಾರೆ. ನನಗೆ ಬೆಂಗಳೂರಿನಿಂದ ಪದೇ ಪದೇ ಕರೆ ಮಾಡಿ ಕೇಳ್ತಾ ಇದ್ದಾರೆ, ಗೋಕಾಕ್ ಯಾವ ಕ್ಷೇತ್ರಕ್ಕೆ ಮುನ್ನಡೀತಾ ಇದೆ ಸರ್, ಯಾವ ಕಡೆ ವಾಲ್ಬಹುದು ಸರ್, ಇವರಿಬ್ಬರ ನ್ಯಾಯದಲ್ಲಿ ಮತ್ತೊಬ್ಬರು ಲಾಭ ಪಡೆಯೋದಾ ಸರ್ ಅಂತ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಕುತೂಹಲಕರ ಸಂಗತಿಗಳನ್ನ, ಪ್ರತಿ ಸುದ್ದಿ ಸುದ್ದಿಗಳನ್ನ ಹಂತ ಹಂತವಾಗಿ ನಾವು ಪ್ರತಿನಿತ್ಯ, ಇವಾಗಂತೂ ನಮಗೆ ತುಂಬ ನಾವು ಚುನಾವಣಾ ಗೋಕಾಕ್ ಕ್ಷೇತ್ರದನ್ನೇ ಬಹಳ ಪ್ರಮುಖವಾಗಿ ತೆಗೆದುಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಜನ ನಮ್ಮ ಸಬ್ಸ್ಕ್ರೈಬ್ ಆಗಿ ನಮ್ಮ ಟಿ ವಿ ಚಾನಲ್ಗೆ, ನಮ್ಮ ಈ ಅಭಿಯಾನಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಒಂದು ಎಲ್ಲರೂ ಕೂಡಿ ಒಂದು ಒಳ್ಳೆಯ ಅಭಿಯಾನ ಪ್ರಾರಂಭ, ಈ ಸಮಾಜದಲ್ಲಿ ಇರುವಂಥ ಕೆಲವು ಅಹಿತಕರ ಘಟನೆಗಳನ್ನ ಹೊರದೋಡಿಸೋಣ. ಇದೊಂದು ದೊಡ್ಡ ಅಭಿಯಾನ ಆಗಲಿ. ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಒಂದಾಗಿ ಬಾಳಿ. ಈಗ ಮತ್ತೊಂದು ಮಹತ್ವವಾದ ಸುದ್ದಿ ಇದರ ಜೊತೆ ನೋಡಿ.
ನಮ್ಮ ಮುಸ್ಲಿಂ ಧಾರ್ಮಿಕ ಗುರುಗಳಿಗೆ ಮತ್ತು ನಮ್ಮ ಮುಸಲ್ಮಾನ್ ಸಮಾಜದವರಿಗೆ ಕೆಲವು ಸಲಹೆಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಮುಸ್ಲಿಂ ಧಾರ್ಮಿಕ ಗುರುಗಳು ನಮ್ಮ ಸಮಾಜದ ಯುವ ಪೀಳಿಗೆಗಳನ್ನು ಶಿಕ್ಷಣಕ್ಕೆ ಮಹತ್ವ ಕೊಡದೆ ಧಾರ್ಮಿಕ ಬೋಧನೆಗೆ ಬಹಳ ಮಹತ್ವ ಕೊಡ್ತಾ ಇದ್ದಾರೆ. ಅದಕ್ಕೆ ನನ್ನ ಸಂಪೂರ್ಣ ವಿರೋಧ. ಧಾರ್ಮಿಕ ಭಾವನೆಗಳಿಗೆ ಟ್ವೆಂಟಿ ಪರ್ಸೆಂಟ್ ಇಟ್ಟು ಏಯ್ಟಿ ಪರ್ಸೆಂಟು ಸಮಾಜ ಸೇವೆಯಲ್ಲಿ, ಶಿಕ್ಷಣ ಬೋಧನೆಯಲ್ಲಿ ಅವರನ್ನು ತಲ್ಲೀನರಾಗುವಂತೆ ಕರೆ ನೀಡುವ ಕರ್ತವ್ಯ ಯಾರದು? ಧಾರ್ಮಿಕ ಗುರುಗಳದು. ಅವರನ್ನು ಯಾವುದೇ ಒಂದು ವಾಹಿನಿಯಲ್ಲಿ ಯಾವುದೇ ಒಂದು ಧರ್ಮಕ್ಕೆ ಅಂಟಿಕೊಂಡಂಥ ಬ್ರೈನ್ ವಾಶ್ ಮಾಡುವಂಥ ಕೆಲಸಗಳನ್ನ ಮಾಡಬಾರದು. ಅದರಿಂದ ಅವರಿಗೆ ಉಪಯೋಗ ಇಲ್ಲ. ನಮ್ಮ ಮಕ್ಕಳು, ನಮ್ಮ ಶಿಕ್ಷಣ ಯುವಕರು ಇವತ್ತು ವೈದ್ಯಕೀಯರಾಗಬೇಕು, ಇಂಜಿನಿಯರ್ ಆಗಬೇಕು, ಪದವೀಧರರಾಗಬೇಕು, ದೊಡ್ಡ ದೊಡ್ಡ ಪಿ ಎಚ್ ಡಿಗಳನ್ನ ತೆಗೆದುಕೊಳ್ಳಬೇಕು. ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸಗಳಿಗೆ ಮಾತ್ರ ನಮ್ಮ ಜನ ಇವತ್ತು ಹೋಗ್ತಾ ಇದ್ದಾರೆ. ಅದಕ್ಕೆ ಮುಸ್ಲಿಂ ಬಾಂಧವರಿಗೆ ನಾನು ನಮ್ಮ ಯುವಕರಿಗೆ ಒಂದು ಕರೆಯೋಲೆ ಕೊಡ್ತೇನೆ. ನೀವು ಶಿಕ್ಷಣದಲ್ಲಿ ಪಾರಂಗತರಾಗಿ ಈ ಮೌಲ್ಯಗಳ ಮಾತುಗಳನ್ನು ಕೇಳಿ ನಾವು ಅಧೋಗತಿಗೆ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರದು. ಕೆಲವು ಧಾರ್ಮಿಕ ವಿಷಯಗಳಲ್ಲೂ ಮನೆ ತನಕ ಇಟ್ಟು ಮುಖ್ಯ ವಾಹಿನಿಯಲ್ಲಿ, ಸಮಾಜ ವಾಹಿನಿಯಲ್ಲಿ ಒಬ್ಬ ಮಾನವನಾಗಿ ಬದುಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡ್ಕೊಳ್ಬೇಕು. ಯಾಕೆಂದರೆ ಇವತ್ತು ಎಷ್ಟೋ ಕಚೇರಿ ನಾನು ಅಡ್ಡಾಡ್ತೀನಿ, ಅಲ್ಲಿ ಮುಸ್ಲಿಮಾನರು ಮುಸಲ್ಮಾನರ ಯಾವುದೇ ಹುದ್ದೆಗಳು ಇರುವುದೇ ಇಲ್ಲ. ಒಬ್ಬರು ಇಬ್ಬರು ಇರ್ತಾರೆ, ಪ್ಯೂನು, clerk, F D C, superintendent. ಎಲ್ಲೋ ಒಟ್ಟಿಗೆ ಒಬ್ಬ I S ಇರ್ತಾನೆ, ಎಲ್ಲೋ ಒಬ್ಬನು ಸೂಪರ್ಡೆಂಟ್ ಇಂಜಿನಿಯರ್ ಇರ್ತಾನೆ, ಎಲ್ಲೋ ಒಬ್ಬ ಎಕ್ಸಿಕ್ಯೂಟಿವ್ ಇರ್ತಾನೆ, ಎಲ್ಲೋ ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇರ್ತಾನೆ. ವಿರಳ. ಈ ವಿರಳ ಆಗಲಿಕ್ಕೆ ಕಾರಣ ಯಾಕೆ? ನಮ್ಮ ಧಾರ್ಮಿಕ ಗುರುಗಳು ಇದರ ಬಗ್ಗೆ ಬಹಳ ಕೂಲಂಕುಷವಾಗಿ ಚಿಂತನೆ ವ್ಯಕ್ತಪಡಿಸಬೇಕು. ಇದರ ಬಗ್ಗೆ ಬಹಳ ಉತ್ಸುಕವಾದ ಒಂದು ಅಭಿಯಾನ ಪ್ರಾರಂಭ ಮಾಡಬೇಕು. ತಮ್ಮ ಮಸೀದಿಯಲ್ಲಿ ಬೋಧನೆ ಮಾಡುವಾಗ ಶಿಕ್ಷಣಕ್ಕೆ ಮಹತ್ವ ಕೊಡಿ, ಶಿಕ್ಷಣ ಕಲಿತು ನೀವು ಮುಖ್ಯ ವಾಹಿನಿಗೆ ಬನ್ನಿ. ಪ್ರತಿಯೊಂದು ಇವತ್ತು ಜಗತ್ತಿನಲ್ಲಿ ನಡೆಯುವಂಥ ಶಿಕ್ಷಣವೇ ಶಕ್ತಿ ಅಂತ ಒಂದು ಅಭಿಯಾನ ಪ್ರಾರಂಭ ಮಾಡಬೇಕು. ಈ ಗುರುಗಳು ತಮ್ಮ ಅತ್ಯಮೂಲ್ಯ ಮೌಲ್ಯದ ವೇಳೆಯನ್ನ ಧಾರ್ಮಿಕ ಬೋಧನೆಯಲ್ಲಿ ಹಾಳು ಮಾಡುವುದಕ್ಕಿಂತ ಅವರನ್ನು ಒಂದು ವಾಹಿನಿಗೆ ತಂದು ತರಬೇಕು. ಅವರ ಬಟ್ಟೆ, ಅವರ ಹಾಕಿಕೊಳ್ಳುವಂಥ ಪೋಷಾಕಗಳನ್ನು ನೋಡಿದರೆ ಅವರು ಯಾವ ರೀತಿ ಇವತ್ತು ಕಾಣ್ತಾ ಇದ್ದಾರೆ, ಸಮಾಜದಲ್ಲಿ ಒಂದು ದುಷ್ಪರಿಣಾಮ ಆಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಭಾರತದಲ್ಲಿ ನಾವು ಸರ್ವಧರ್ಮದ ಐಕ್ಯತೆಯ ಭಾವೈಕ್ಯತೆಯ ಸಂಕೇತ ನಮ್ಮ ಭಾರತ ದೇಶ. ಭಾರತ ದೇಶದಲ್ಲಿ ನಾವು ಬದುಕಬೇಕು, ಭಾರತ ದೇಶದಲ್ಲಿ ನಾವು ಉಳಿಬೇಕು. ಇದು ನಮ್ಮ ನೆಲ, ಇದು ನಮ್ಮ ರಕ್ತ, ನಮ್ಮ ಜಲ, ನಮ್ಮ ಒಕ್ಕಟ್ಟು. ಇಲ್ಲಿ ನಾವು ಪ್ರದರ್ಶನ ಮಾಡಬೇಕು. ಯಾಕೆಂದರೆ ಪ್ರತಿಯೊಂದು ಧಾರ್ಮಿಕ ಚಟುವಟಿಕೆಗಳಲ್ಲಿಯೇ ತಲ್ಲೀನರಾಗಿ ತಮ್ಮ ಅಮೂಲ್ಯವಾದ ವೇಳೆಯನ್ನು ಹಾಳು ಮಾಡಿ ತಮ್ಮ ಯೌವನವನ್ನು ಹಾಳು ಮಾಡಿದಾಗ ಆಮೇಲೆ ಪರಿಸ್ಥಿತಿ ನಿರ್ಮಾಣ, ಕೆಟ್ಟ ಪರಿಸ್ಥಿತಿ ನಿರ್ಮಾಣವಾಗುವುದರಲ್ಲಿ ಸಂದೇಹವಿಲ್ಲ. ಈಗ ನೋಡಿ, ನಾವು ಶ್ರೀಮಂತರ ಬಹಳ ಗೆಳೆತನ ಮಾಡ್ತೀವಿ. ಶ್ರೀಮಂತರ ಗೆಳೆತನ ಮಾಡುವಾಗ ಅವರು ನಮಗೆ ಕೊಡೋದು ಉಡುಗೊರೆ ಏನು, ನಮಗೆ ಯಾವುದಾದರೂ ಒಂದು ದುಶ್ಚಟಕ್ಕೆ ಬಲಿಪಶುವಾಗಿ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ಅದೇ ಬಡತನದವರ ಜೊತೆ ನೋಡಿ ನಾವು ಗೆಳೆತನ ಮಾಡಿದರೆ ಅವರ ಸುಖ ದುಃಖಗಳನ್ನು ನಾವು ನೋವು ನಲಿಗಳನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಅವರು ನಮ್ಮನ್ನು ಹೊತ್ತುಕೊಂಡು ಸ್ಮಶಾನವರೆಗೆ ಬರುತ್ತಾರೆ. ಅದೇ ಶ್ರೀಮಂತರು ಕಾರಿನಲ್ಲಿ ಸ್ಮಶಾನಕ್ಕೆ ಬರುತ್ತಾರೆ. ಇಂಥ ಒಂದು ಕೆಲವು ಘಟನೆಗಳು ನಾವು ಅರ್ಥ ಮಾಡ್ಕೋಬೇಕು.
ಸಾಹಿತ್ಯಕ್ಕೆ ಓದಬೇಕು, ಪ್ರತಿಯೊಂದು ಧರ್ಮ ಗ್ರಂಥಗಳನ್ನ ಅಧ್ಯಯನ ಮಾಡಿಕೊಳ್ಳಬೇಕು. ಆ ಧರ್ಮ ಗ್ರಂಥಗಳ ಅಧ್ಯಯನ ಮುಖಾಂತರ ನಾವು ಇವತ್ತು ಭಾರತದ ಒಂದು ಮುಖ್ಯವಾಹಿನಿಗೆ ಮುಸಲ್ಮಾನರ ಕೊಡುಗೆ ಏನು, ಮುಸ್ಲಿಮರು ಯಾವ ದಾರಿಯಲ್ಲಿದ್ದಾರೆ, ಮುಸಲ್ಮಾನರನ್ನು ಯಾವುದೇ ಒಂದು ಬೇರೆ ದೃಷ್ಟಿಯಿಂದ ನೋಡಲಾರದಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು. ಈ ಮೌಲ್ಯಗಳ ಕರ್ತವ್ಯ. ಮೌಲ್ಯಗಳು ಪ್ರಚೋದನಾತ್ಮಕ ಭಾಷಣಗಳ ಮಾಡೋದು, ಪ್ರಚೋದನಾತ್ಮಕ ಅವಹೇಳನಕಾರಿ ವಿಷಯಗಳನ್ನು ತಿಳಿಸಿ ಹೇಳೋದು, ರೊಚ್ಚಿಗೆಬ್ಬಿಸೋದನ್ನು ಬಿಟ್ಟು ನಿಮ್ಮ ಯಾವುದೇ ಧಾರ್ಮಿಕ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಇರಲಿ, ನಿಮ್ಮ ಮಸೀದಿಯಲ್ಲಿ ಇರಲಿ, ಹೊರಗೆ ಬಂದ ತಕ್ಷಣ ಯಾವುದೇ ಧಾರ್ಮಿಕ ವಿಷಯಗಳಿಗೆ, ಯಾವುದೇ ಧರ್ಮ ಜಾತಿಯವರಿಗೆ ಅನನ್ಯ ಅಹಿತಕರವಾಗದಂಥ ಕಠಿಣ ನಿರ್ಣಾ ನಿರ್ಣಯಗಳನ್ನು ತೆಗೆದುಕೊಂಡು ನಾವೆಲ್ಲರೂ ಒಂದೇ ವಾಹಿನಿಯಲ್ಲಿದ್ದೀವಿ, ನಾವೆಲ್ಲರೂ ಒಂದೇ ಮುಖ್ಯ ಪ್ರವಾಹದಲ್ಲಿದ್ದೀವಿ, ನಾವೆಲ್ಲರೂ ಸಹೋದರತ್ವ ಇಂಥ ಒಂದು ಬಾಳ್ವೆಯನ್ನು ತಯಾರು ಮಾಡಲಿಕ್ಕೆ ನಮ್ಮ ಧಾರ್ಮಿಕ ಗುರುಗಳು ಇದರಲ್ಲಿ ಬಹಳ ಕಾರ್ಯನಿರ್ವಹಿಸಬೇಕು. ಕಮರ್ಷಿಯಲ್ ದಂಧೆಗಳನ್ನು ಬಿಡಬೇಕು. ಅವರಿಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆ ಆಗಲಿ, ಅಹಿತಕರ ಘಟನೆಗಳನ್ನು ಮಾಡುವಂಥ ನಮ್ಮ ಯುವಕರನ್ನು ಸರಿದಾರಿಗೆ ತರುವುದು ಅವರ ಕರ್ತವ್ಯ. ನೋಡಿ, ಈಗ ದುರ್ಮಾರ್ಗವನ್ನು ಬಿಟ್ಟು ಸನ್ಮಾರ್ಗಕ್ಕೆ ಹೋಗುವುದನ್ನು ಕಲಿಸುವುದು ಯಾರು? ಧರ್ಮಗುರು. ಗುರು ಇಲ್ಲದೆ ಮಠವಿಲ್ಲ, ಹಿರಿಯ ಇಲ್ಲದೆ ಮನೆಯೇ ಇಲ್ಲ ಅಂಥದ್ದು ಮಹಾತ್ಮರ ವಾಣಿಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಬೇಕಾದ್ರೆ ನಮ್ಮ ಯುವಕರು ಯುವ ಶಕ್ತಿಯಾಗಿ ಒಳ್ಳೆಯ ಶಿಕ್ಷಣ ಪಡೆದು ಪದವೀಧರರಾಗಬೇಕು, ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಬೇಕು. ಇದರ ಬಗ್ಗೆ ನಾನು ಇನ್ನೂ ಹಲವಾರು ವಿಷಯಗಳನ್ನು ನನ್ನ ವಾಹಿನಿ ಮುಖಾಂತರ ತಿಳಿಸಿ ಹೇಳುತ್ತೇನೆ. ಅದಕ್ಕಾಗಿ ನೀವು ನಂಬರ್ ಒನ್ ಚಾನಲ್ಗೆ ನಮ್ಮ ಸಬ್ಸ್ಕ್ರೈಬ್ ಆಗಿ, ನಂಬರ್ ಒನ್ ಚಾನಲ್ ಬೆಳೀತಾ ಇದೆ, ಇದು ನಿಮ್ಮ ಚಾನಲ್, ನಿಮ್ಮದೇ ಅಂತ ಒಂದು ಪ್ರೀತಿ, ವಿಶ್ವಾಸ, ಆತ್ಮ ಧೈರ್ಯದಿಂದ ನನಗೆ ನೀವು ಈ ವಾಹಿನಿಯಲ್ಲಿ ಮುನ್ನುಗ್ಗಲಿಕ್ಕೆ ನನಗೆ ಅನೇಕ ಮಾರ್ಗೋಪಾಯಗಳನ್ನು ತಿಳಿಸಿ ಹೇಳ್ತಾ ಇದ್ದೀರಾ. ನಿಜಕ್ಕೂ ನಿಮ್ಮ ಸೇವೆ ಶ್ಲಾಘನೀಯ. ಇವತ್ತು ಮತ್ತೆ ನಾಳೆ ಬಹಳ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.